ಹತ್ತೂರ ಒಡೆಯ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರ ವೈಭವದ ಜಾತ್ರೋತ್ಸವದ ಸಂಭ್ರಮದ ಕ್ಷಣ. ಲಕ್ಷಾಂತರ ಮಂದಿ ಸೇರುವಂತಹ ಒಂದು ಜಾತ್ರೋತ್ಸವ ಇತಿಹಾಸ ಪ್ರಸಿದ್ಧವಾಗಿರುವಂಥದ್ದು. ಪುತ್ತೂರಿನ ಹತ್ತೂರಿನಿಂದ ಇಲ್ಲಿಗೆ ಆಗಮಿಸಿ ಕ್ಷೇತ್ರಕ್ಕೆ ಆಗಮಿಸಿ ದೇವರ ಜಾತ್ರೋತ್ಸವದಲ್ಲಿ ಪಾಲ್ಗೊಂಡು ಪುನೀತರಾಗುವಂತಹ ಕ್ಷಣ. ಬ್ರಹ್ಮರಥ ಆಗಿರ್ಬೋದು, ಪುತ್ತೂರಿನ ಬೆಡಿ ಆಗಿರ್ಬೋದು, ಪುತ್ತೂರಿನ ಕೆರೆಯನ್ನಾಗಿರ್ಬೋದು, ಎಲ್ಲವೂ ಕೂಡ ಇಲ್ಲಿ ವಿಶೇಷವಾಗಿರುವಂಥದ್ದು. ಹಾಗಾಗಿ ಇಲ್ಲಿ ಲಕ್ಷಾಂತರ ಮಂದಿ ಸೇರುವಾಗ ವಿಶೇಷವಾಗಿ ಭದ್ರತೆಯನ್ನು ಇಲ್ಲಿ ಕಾಪಾಡಿಕೊಳ್ಳಬೇಕಾಗಿರುವಂಥದ್ದು ಅತಿ ಮುಖ್ಯವಾಗಿರುವಂಥದ್ದು. ಎಲ್ಲ ದೃಷ್ಟಿಯಿಂದಲೂ ಕೂಡ ಭದ್ರತೆ ಬೇಕಾಗ್ತದೆ. ಹಾಗಾಗಿ ಪ್ರಮುಖವಾಗಿ ಇಲ್ಲಿ ಭದ್ರತೆಯ ದೃಷ್ಟಿಯಿಂದಾಗಿ ಸಿ ಸಿ ಕ್ಯಾಮರಾ ಅಳವಡಿಕೆ ಅತ್ಯಂತ ವಿಶೇಷವಾಗಿರುವಂಥದ್ದು. ಇವತ್ತಿನ ಈ ವಿಶೇಷ ಸ್ಟೋರಿಯಲ್ಲಿ ನಾನು ಹೇಳ್ತಾ ಇರುವಂಥದ್ದು ಸಿ ಸಿ ಕ್ಯಾಮರಾ ಅಳವಡಿಕೆ. ಸಾಧಾರಣ ಒಂದು ಮೂವತ್ತರಿಂದ ಮೂವತ್ತೆಂಟು ಸಿ ಸಿ ಕ್ಯಾಮರಾಗಳನ್ನು ಅಲ್ಲಲ್ಲಿ ಅಳವಡಿಸಿಕೊಂಡು ಆ ಮೂಲಕವಾಗಿ ಎಲ್ಲ ಕಡೆಗೆ, ಈ ಗದ್ದೆಯ ಎಲ್ಲ ಕಡೆಗೆ ಆ ಒಂದು ಭದ್ರತೆಯನ್ನು ಕಾಯ್ದುಕೊಳ್ಳುವಂಥ ದೃಷ್ಟಿಯಿಂದ ಸಿ ಸಿ ಕ್ಯಾಮರಾವನ್ನು ಅಳವಡಿಸುವಂಥ ಕಾರ್ಯ ನಡೆಸಲಾಗಿದೆ. ಇದು ಯಾರು ನಡೆಸಿದ್ದಾರೆ ಅಂತ ಹೇಳಿದರೆ, ಪುತ್ತೂರಿನಲ್ಲಿ ಅತ್ಯಂತ ಪ್ರಸಿದ್ಧವಾಗಿ ಹೆಸರುವಾಸಿಯಾಗಿರುವಂಥದ್ದು, ಸಿ ಸಿ ಕ್ಯಾಮರಾದಲ್ಲಿ ಅತ್ಯಂತ ಹೆಸರನ್ನು ಪಡ್ಕೊಂಡಿರುವಂಥದ್ದು ಶೇಟ್ ಎಲೆಕ್ಟ್ರಾನಿಕ್ಸ್ನವರು, ಪುತ್ತೂರಿನ ಶೇಟ್ ಎಲೆಕ್ಟ್ರಾನಿಕ್ಸ್ನವರು ಇವರೊಂದು ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದಕ್ಕಾಗಿ ಇಲ್ಲಿ ವಿಶೇಷವಾಗಿ ಜಾತ್ರಾ ಗದ್ದೆಯಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ವಿಶೇಷವಾಗಿ ಟೆಂಪೋ ಟ್ರಾವೆಲರನ್ನು ಇಲ್ಲಿ ಇಟ್ಟುಕೊಂಡಿದ್ದಾರೆ. ಅದರಲ್ಲಿ ಕಂಟ್ರೋಲ್ ರೂಮನ್ನು ಅಳವಡಿಸಿಕೊಂಡಿದ್ದಾರೆ. ಮೂವತ್ತ ಎಂಟು ಕ್ಯಾಮರಾಗಳನ್ನು ಒಳಗೊಂಡಿರುವಂತಹ ಕಂಟ್ರೋಲ್ ರೂಮ್ ಇಲ್ಲಿದೆ. ಈ ಜಾತ್ರಾ ಗದ್ದೆಯಲ್ಲಿ ಮತ್ತು ದೇವಸ್ಥಾನ ಮುಂಭಾಗದ ಎಲ್ಲ ಸಿ ಸಿ ಕ್ಯಾಮರಾಗಳನ್ನು ಕೂಡ ಒಂದೇ ಕಡೆ ವೀಕ್ಷಿಸುವಂತಹ ಮತ್ತು ಅದಕ್ಕೆ ಇಲ್ಲಿ ಎಲ್ಲ ರೀತಿಯಾದಂತಹ ಕಂಪ್ಯೂಟರೀಕರಿತ ವ್ಯವಸ್ಥೆಯನ್ನು ಇಲ್ಲಿ ಮಾಡಿಕೊಂಡಿದ್ದಾರೆ. ಬನ್ನಿ, ಇನ್ನು ಈ C C T V control ವಾಹನ ಇಲ್ಲಿ ಇದೆ. ಕಂಟ್ರೋಲ್ ರೂಮ್ ಹೊಂದಿರುವಂತಹ ವಾಹನ ಟೆಂಪೋ ಟ್ರಾವೆಲ್. ಇದರ ಒಳಗಡೆ ಯಾವೆಲ್ಲ ವ್ಯವಸ್ಥೆ ಇದೆ ನೋಡ್ಕೊಂಡು ಬರೋಣ. ಸಂಪೂರ್ಣ ಹವಾನಿಯಂತ್ರಿತವಾಗಿರುವಂತಹ ಒಂದು ಟೆಂಪೋ ಟ್ರಾವೆಲರ್ ಅನ್ನು ವಿಶೇಷವಾಗಿ ಇದಕ್ಕಿಂತಲೇ ಸಿ ಸಿ ಕ್ಯಾಮರಾವನ್ನು ಇಟ್ಕೊಂಡು ಇದರಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಇರುವಂತಹ ಒಂದು ವ್ಯವಸ್ಥೆಯನ್ನು ಇಲ್ಲಿ ಜೋಡಣೆ ಮಾಡಿಕೊಂಡು ಈ ಗಾಡಿಯನ್ನು, ವಾಹನವನ್ನು ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಬಹುಶಃ ಅದಕ್ಕೆ ಇಲ್ಲಿ ವಿಶೇಷವಾಗಿ ಈ ಸಿ ಸಿ ಟಿ ವಿಯಲ್ಲಿ ಯಾವುದಕ್ಕೆ ಮಹತ್ವ ಬೀಳ್ತದೆ ಅಂತ ಹೇಳಿದ್ರೆ, ಈಗಾಗಲೇ ನಮ್ಮ ಭದ್ರತಾ ಸಿಬ್ಬಂದಿಗಳು, ಆರಕ್ಷಕ ಠಾಣೆಯವರು ಇದನ್ನು ವೀಕ್ಷಿಸ್ತಾ ಇದ್ದಾರೆ. ಬಹುಶಃ ಇಲ್ಲಿ ಏನಾದರೂ ಒಂದು ವ್ಯತ್ಯಾಸಗಳು ಕಂಡು ಬಂದರೆ, ಬಹುಶಃ ಈಗಾಗಲೇ ನಮ್ಮ ಗಮನಕ್ಕೆ ಬಂದಾಗೆ ಒಂದು ಮಗು ಆ ಕಡೆ ಈ ಕಡೆಗೆ ತಪ್ಪಿಸಿಕೊಳ್ಳುವಂಥದ್ದು, ಅವರ ಫ್ಯಾಮಿಲಿಯವರಿಂದ ಪೋಷಕರ ಕೈಯಿಂದ ತಪ್ಪಿಸಿಕೊಳ್ಳುವಂಥದ್ದು, ಅಂತಹ ಸಂದರ್ಭಗಳಲ್ಲಿ ವಿಶೇಷವಾಗಿ ಈ ಸಿ ಸಿ ಕ್ಯಾಮರಾದ ಮುಖಾಂತರವಾಗಿ, ಇಲ್ಲಿಯ ಕಂಟ್ರೋಲ್ ರೂಮ್ ಮುಖಾಂತರವಾಗಿ ಈ ಕಂಪ್ಯೂಟರ್ನಲ್ಲಿ ವೀಕ್ಷಿಸಿ ಆ ಮಗು ಎಲ್ಲಿಯಾದರೂ ಹೋಗ್ತಾ ಇದೆಯಾ ಎನ್ನುವಂಥದ್ದನ್ನು ಕೂಡ ನಮ್ಮ ಆರಕ್ಷಕ ಸಿಬ್ಬಂದಿಗಳು ಇದನ್ನು ಗಮನಿಸುವಂಥದ್ದು. ಬಹುಶಃ ಇದು ಪುತ್ತೂರಿನ ಜಾತ್ರೋತ್ಸವ ಮಹೋತ್ಸವದಲ್ಲಿ ಅತ್ಯಂತ ಮಹತ್ವವನ್ನು ಪಡ್ಕೊಂಡಿರುವಂಥದ್ದು. ಶೇಟ್ ಎಲೆಕ್ಟ್ರಾನಿಕ್ಸ್ನವರು ಇಲ್ಲಿ ಒಂದು ಈ ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಸಿ ಸಿ ಕ್ಯಾಮರಾ ನೋಡುವಂಥದ್ದು, ವೀಕ್ಷಣೆ ಮಾಡುವಂಥದ್ದು. ಈಗಾಗಲೇ ನಾವು ನೋಡ್ತಾ ಇರ್ಬೋದು, ನಮ್ಮ ಆರಕ್ಷಕ ಸಿಬ್ಬಂದಿಗಳು ಅದನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಬಹುಶಃ ಇದಕ್ಕೆ ಪ್ರತ್ಯೇಕ ವಿಶೇಷವಾಗಿ ಟೆಕ್ನಿಷಿಯನ್ ಅನ್ನು ಕೂಡ ಇವರು ಇಟ್ಕೊಂಡಿದ್ದಾರೆ ಶೇಟ್ ಎಲೆಕ್ಟ್ರಾನಿಕ್ಸ್ನವರು. ಒಂದು ವೇಳೆ ಆರಕ್ಷಕ ಸಿಬ್ಬಂದಿಗಳಿಗೆ ಎಲ್ಲಿಯಾದರೂ ಅಗತ್ಯವಾದಂತಹ ಅವಶ್ಯಕವಾದಂತಹ ಎಲ್ಲಿಯಾದರೂ ಚಿತ್ರಣಗಳು ಅಥವಾ ವಿಡಿಯೋ ಚಿತ್ರಣಗಳು ಬೇಕಾದಲ್ಲಿ ಆಯಾ ಕ್ಯಾಮರಾವನ್ನು ತೆಗೆಸಿಕೊಡುವಂಥ ಕೆಲಸವನ್ನು ನಮ್ಮ ಇಲ್ಲಿಯ ಟೆಕ್ನಿಷಿಯನ್ ಅವರು ಮಾಡ್ತಾ ಇದ್ದಾರೆ. ಇನ್ನು ಈ ಸಿ ಸಿ ಕ್ಯಾಮರಾ ಅಳವಡಿಕೆಯ ಒಟ್ಟು ವ್ಯವಸ್ಥೆಯನ್ನು ಮಾಡಿರುವಂಥದ್ದು ಪುತ್ತೂರಿನ ಶೇಟ್ ಎಲೆಕ್ಟ್ರಾನಿಕ್ಸ್ನವರು. ಬಹುಶಃ ಪುತ್ತೂರಿನಲ್ಲಿ ಸಿ ಸಿ ಕ್ಯಾಮರಾ ಅಂತ ಹೇಳಿದ ಕೂಡಲೇ ಹೆಸರು ಬರುವಂಥದ್ದು ಅದು ಶೇಟ್ ಎಲೆಕ್ಟ್ರಾನಿಕ್ಸ್. ಬಹುಶಃ ಪುತ್ತೂರಿನ ಜಾತ್ರಾ ಮಹೋತ್ಸವದಲ್ಲೂ ಕೂಡ ಸಾಕಷ್ಟು ವರ್ಷಗಳಿಂದ ಈ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಬಹುಶಃ ಬಹುಶಃ ವರ್ಷದಿಂದ ವರ್ಷಕ್ಕೆ ಇದನ್ನು ಅಪ್ಡೇಟ್ ಮಾಡ್ತಾ ಬರ್ತಾ ಇದ್ದಾರೆ. ಯಾವ ರೀತಿಯಾಗಿ ಇದನ್ನು ಇನ್ನಷ್ಟು ಭದ್ರತೆಗೋಸ್ಕರ ಯಾವ ಇನ್ನಷ್ಟು ಯಾವ ರೀತಿಯಾಗಿ ವ್ಯವಸ್ಥಿತವಾಗಿ ಮಾಡ್ಬೋದು ಅನ್ನೋದರ ಬಗ್ಗೆ ನಮ್ಮ ಶೇಟ್ ಎಲೆಕ್ಟ್ರಾನಿಕ್ಸ್ನ ರೂಪೇಶ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಪುತ್ತೂರು ಜಾತ್ರೋತ್ಸವ ಸಂದರ್ಭ ನಿಮ್ಮ ಒಂದು ಜವಾಬ್ದಾರಿ ಹೇಗನಿಸ್ತಾ ಇದ್ದಾರೆ ಇದನ್ನು ನಿಭಾಯಿಸ್ತಾ ನೀವು?
ಹೌದು, ಅದೇ ಇದು ನಾವೀಗ ಸಿಕ್ಸ್ತ್ ಇಯರ್ ಈಗ ನಾವು ಈಗ ಮಾಡ್ತಾ ಇರೋದು.
ಓಕೆ
ಮತ್ತು ಇವಾಗ ಸ್ವಲ್ಪ ಇದರಲ್ಲಿ ಅಂದರೆ ಅಪ್ಗ್ರೇಡ್ ಮಾಡಿದ್ದೇವೆ. ಅಂದರೆ ಮೊದಲೆಲ್ಲ ಕಂಟ್ರೋಲ್ ರೂಮ್ ಏನು ಮಾಡ್ತೇವೆ, ಓಪನ್ ನಾವು ಶೆಡ್ಡಲ್ಲೆಲ್ಲ ಇಡ್ತಿದ್ದೆವು.
ಓಕೆ
ಇವಾಗ ಏನು ಮಾಡಿದ್ವಿ, ಈಗ ಇದು ಕಂಟ್ರೋಲ್ ರೂಮ್ ಅಂತೇಳಿ ಒಂದು ಸಪ್ರೇಟಾಗಿ ಟೆಂಪೋ ಟ್ರಾವೆಲರ್ ತೊಗೊಂಡು ಅದರಲ್ಲಿ ಈಗ ಎ ಸಿ ಎಲ್ಲ ಅಳವಡಿಸಿದ್ದೇವೆ.
ಹ್ಞೂ ಹ್ಞೂ
ಇದರಲ್ಲೇ ಈಗ ಫುಲ್ ಟೋಟಲ್ ಕಂಟ್ರೋಲ್ ರೂಮ್ ಇದರಲ್ಲಿ ಇರ್ತದೆ.
ಹ್ಞೂ
ಮತ್ತು ಈ ಈಗ ನೀವು ನೋಡ್ಬೋದು, ಇದರಲ್ಲಿ ಒಂದು ಎ ಸಿ ಇದೆ, ಮತ್ತು ಇಲ್ಲಿ ಎನ್ we are ಇದೆಲ್ಲ ರೆಕಾರ್ಡಿಂಗ್ ಸಿಸ್ಟಮ್ಸ್ ಎಲ್ಲ ಇಲ್ಲಿದೆ.
ಹ್ಞೂ ಓಕೆ
ಡಿಸ್ಪ್ಲೇ ಎಲ್ಲ ಇಲ್ಲಿ ಈ ಥರ ಬರ್ತದೆ.
ಹ್ಞೂ
ಮತ್ತು ಇನ್ವರ್ಟರ್ ಬ್ಯಾಕಪ್ ಎಲ್ಲ ಇದೆ. ಅಂದರೆ ನಮಗೆ ಒಂದು ಮಿನಿಟ್ ಸಹ ಅಥವಾ ಒಂದು ಒಂದು ಸೆಕೆಂಡ್ ಸಹ ಇದು ರೆಕಾರ್ಡಿಂಗ್ ಮಿಸ್ ಆಗಬಾರ್ದು.
ಓಕೆ
ಸೊ ಅದಕ್ಕೆ ಬೇಕಾಗಿ ಯು ಪಿ ಎಸ್ ಅದನ್ನೆಲ್ಲ ಇಟ್ಟಿದ್ದೇವೆ, ಬ್ಯಾಕಪ್ ಇಟ್ಟಿದ್ದೇವೆ ಸಿಸ್ಟಮ್.
ಹ್ಞೂ
ಮತ್ತು ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಸ್ಟಾಫ್ ಮಾನಿಟ್ರಿಂಗಿಗೆ ಕೂತ್ಕೊಳ್ತಾರೆ.
ಹ್ಞೂ
ಅಂದರೆ ಏನಾದ್ರು ಬ್ರೇಕ್ ಡೌನ್ ಆಗ್ತದಾ ಅಂತೇಳಿ ನೋಡ್ಲಿಕ್ಕೆ, ಸಪೋಸ್ ಬ್ರೇಕ್ ಡೌನ್ ಆದರೆ ಇಮಿಡಿಯೇಟ್ ಅದನ್ನು ಅಟೆಂಡ್ ಮಾಡುವಾಗೆ.
ಹ್ಞೂ
ಸೊ ಆ ಥರದ ಅರೇಂಜ್ಮೆಂಟ್ ಮಾಡಿದ್ದೇವೆ.
ಹ್ಞೂ
ಮತ್ತು ಮೂವತ್ತೆಂಟು ಕ್ಯಾಮರಾಸನ್ನು ನಾವು ಇನ್ಸ್ಟಾಲ್ ಮಾಡಿದ್ದೇವೆ, ಎಲ್ಲ I P camera.
ಕ್ಯಾಮರಾ ಹ್ಞೂ
ಸಾಧಾರಣ ಕೇಬಲಿಂಗ್ಗೆ ಸಾಧಾರಣ ಒಂದು ಐದರಿಂದ ಆರು ಕಿಲೋಮೀಟರ್ ಕೇಬಲಿಂಗೇ ಆಗಿದೆ ಟೋಟಲ್.
ಓಕೆ ಹ್ಞೂ
ಮತ್ತು ಕ್ಯಾಮರಾಸನ್ನೆಲ್ಲ ಇನ್ಸ್ಟಾಲ್ ಮಾಡುವ ಪ್ಲೇಸಸ್ ಮತ್ತು ಹೇಗೆ ಇನ್ಸ್ಟಾಲ್ ಮಾಡಬೇಕು ಅದನ್ನೆಲ್ಲ ನಾವು ಈ ಪೊಲೀಸ್ ಕ ನಮ್ಮ ದಕ್ಷಿಣ ಕನ್ನಡ ಪೊಲೀಸ್ ಇದ್ದಾರೆ, ಅವ್ರ ಹತ್ರ ನಾವು ಡಿಸ್ಕಷನ್ ಮಾಡಿ ಅವರ ಮಾರ್ಗದರ್ಶನದಲ್ಲಿ ನಾವು ಆ ಇನ್ಸ್ಟಾಲೇಷನ್ ಎಲ್ಲ ಮಾಡಿದ್ದೇವೆ ಕ್ಯಾಮರಾವನ್ನು.
ಹ್ಞೂ ಹ್ಞೂ ಓಕೆ ಹ್ಞೂ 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 ಅಂದರೆ ಜನರು ಎಲ್ಲಿ ಜಾಸ್ತಿಯಾಗಿ ಸೇರ್ತಾರೆ, ಕ್ರೌಡ್ ಆ ಥರ ಎಲ್ಲ ನೋಡಿಕೊಂಡು.
ಹೌದು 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 ಅಂದರೆ ಅವ್ರು ಕೆಲವು ಪ್ಲೇಸಸ್ ಎಲ್ಲ ಹೇಳಿದ್ದಾರೆ, ಈಗ ಜೈಂಟ್ ವೀಲ್ ಆಚೆ ಎಲ್ಲ ಈಗ ಕೆಲವು ಪ್ಲೇಸಸ್ ಎಲ್ಲ ಇದೆ, ಅಂದರೆ ತುಂಬ ಇಂಪಾರ್ಟೆಂಟ್ ಪ್ಲೇಸಸ್.
ಓಕೆ ಓಕೆ ಹ್ಞೂ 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 ಹ್ಞೂ
ಸೊ ಮತ್ತು ಎಲ್ಲ ಜಾತ್ರೆಗೆ ಮೇನ್ ಬರುವಂಥದ್ದು ಎಂಟ್ರೀಸ್, ಎಕ್ಸಿಟ್ಸ್, ಆ ಕೆ ಆ ಪ್ಲೇಸಸನ್ನೆಲ್ಲ ಹೈಲೈಟ್ ಮಾಡಿಕೊಂಡು ಅಲ್ಲೆಲ್ಲ ನಾವು ಇನ್ಸ್ಟಾಲ್ ಮಾಡಿದ್ದೇವೆ ಕ್ಯಾಮರಾಸನ್ನು.
ಹ್ಞೂ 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 ಬಹುಶಃ ಎಷ್ಟು ದಿನಗಳು ನಿಮಗೆ ಹಿಡಿತದೆ ಈ ಒಂದು ಒಟ್ಟು ವ್ಯವಸ್ಥೆಯನ್ನು ಮಾಡಲಿಕ್ಕೋಸ್ಕರ?
ಹಾಂ, ಇಲ್ಲಿ ರೆಕಾರ್ಡಿಂಗ್ ಸಿಸ್ಟಮ್ ನಾಲ್ಕು ದಿವಸ ಆದರೂ ಸಹ ನಮಗೊಂದು ಸಾಧಾರಣ ಮೂರು ದಿನ ರಾತ್ರಿ ಹಗಲು ವರ್ಕ್ ಮಾಡಿದ್ದೇವೆ.
ಹ್ಞೂ ಹ್ಞೂ
ಅಂದರೆ ಕೆಲಸ ಮಾಡಿದಷ್ಟು ಮುಗಿಯೋದಿಲ್ಲ, ಅಂದರೆ ಈ ಕೇಬಲಿಂಗ್ ಎಲ್ಲ ಜಾಸ್ತಿ ಇದ್ದ ಕಾರಣ.
ಹೌದು ಹೌದು ಹ್ಞೂ
ಮತ್ತು ಅದರೊಟ್ಟಿಗೆ ನಮಗೆ ಕೆಲವು ಪ್ಯಾರಲಲ್ಲೆಲ್ಲ ಈಗ ನಾವು ನಮ್ಮ ಇನ್ಸ್ಟಾಲೇಷನ್ ಆದರೆ ಆಗೋದಿಲ್ಲ, ಅದರ ಜೊತೆಗೆ ನಮಗೆ ಇಲೆಕ್ಟ್ರಿಕಲ್ ಸಪ್ಲೈ ಬೇಕು ಕೆಲವು ಜಂಕ್ಷನ್ಸ್ನಲ್ಲೆಲ್ಲ.
ಹ್ಞೂ ಹ್ಮ್
ಆಗ ನಮಗೆ ಆಚೆಯಿಂದ ಅವರದ್ದು ಸಹ ಸಪೋರ್ಟ್ ಬೇಕಾಗ್ತದೆ. ಅವರು ಸಹ ನಮಗೆ ಪ್ಯಾರಲಾಗಿ ಮಾಡಿ ಕೊಡಬೇಕು ಸೇಮ್ ಟೈಮಲ್ಲಿ.
ಹ್ಮ್
ಫೈಬರ್ ಆಪ್ಟಿಕಲ್ ಕೇಬಲ್ ಹೇಳ್ತಿದ್ದೇವೆ, ನಮಗೆ ಆಗ ಕೇಬಲ್ ಟಿ ವಿ ಅವರು ಅವರ ಸಹಕಾರ ಸಹ ಬೇಕು.
ಹ್ಮ್ ಹ್ಮ್
ಸೊ ಅವರದ್ದು ಸಹಕಾರ ತಗೊಳ್ತೇವೆ.
ಹ್ಮ್
ಎಲ್ಲ ತಗೊಂಡು ಅದೇ ಓವರಾಲ್ ಇದೀಗ ಒಂದು ಸಾಧಾರಣ ಎರಡು ರಾತ್ರಿ ನಾವು ಪೂರ್ತಿ ಮಾಡಿದ್ದೇವೆ. ಮತ್ತು ಹಗಲಲ್ಲಿ ಈಗ ನಿಮ್ಗೆ ಗೊತ್ತಲ್ಲ, ಈಗ ಟೆಂಪ್ರೇಚರ್ ಹೈ ಆಗಿ ಒಂದು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ತನಕ ಕೆಲಸ ಮಾಡುವಾಗೇ ಇಲ್ಲ.
ಹ್ಮ್
ಸೊ ಆ ಟೈಮಲ್ಲಿ ನಾವು ಕೆಲಸ ಮಾಡೋದಿಲ್ಲ. ಉಳಿದ ಟೈಮ್ ಮತ್ತು ನೈಟ್ ಎಲ್ಲ ಮಾಡಿದ್ದೇವೆ. ಈಗ ಒನ್ ಎ ಎಮ್ ತನಕ ಆಗಿದೆ, ಮೊನ್ನೆ ತ್ರೀ ಎ ಎಮ್ ತನಕ ಆಗಿದೆ.
ಓಕೆ ಹ್ಮ್
ಸೊ ನೈಟಿಗೆ ಮಾಡಿ ಈಗ ಒಂದು ಎರಡೂವರೆ ದಿವಸದಲ್ಲಿ ಮುಗಿಸಿದ್ದೇವೆ.
ಹ್ಮ್ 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 ಈಗ ಹೆಚ್ಚು ಏನು ಉಪಯೋಗ ಬರುವಂಥದ್ದು ಇದರ ಹೇಗೆ ಎಷ್ಟು ಮಹತ್ವ ಬೀಳ್ತದೆ?
ಹೌದು, ಅಂದರೆ ಮೇನ್ ಅವರು ನಮಗೆ ಅವರು ಹೇಗೆ ಹೇಳಿದಂದರೆ ಫೋರ್ ಡೇಸ್ ಫೋರ್ ಡೇಸಲ್ಲೇ ಅವರಿಗೆ ಹೆಚ್ಚು ಫೋರ್ ಡೇಸ್ ಅಗತ್ಯವೇ, ತುಂಬ ಜಾಸ್ತಿ ಕ್ರೌಡ್ ಇದ್ದ ಕಾರಣ ತುಂಬ ಅಗತ್ಯ ಅಂತ ಹೇಳಿ.
ಓಕೆ. ಹ್ಮ್ ಹ್ಮ್ ಅಂದರೆ ವಿಶೇಷವಾಗಿ ನಿಮಗೆ ಬ ದೇವಸ್ಥಾನದ ಕಡೆಯಿಂದ ಇದು ಮಾಡ್ತಾರಾ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟಿಂದ ನಿಮಗೆ ಆರ್ಡರ್ ಬಂದಿರುವಂಥದ್ದು?
ಇಲ್ಲ, ನಮ್ಮ ದೇವಸ್ಥಾನದ ಕಮಿಟಿಯಿಂದಲೇ ಬಂದದ್ದು ಆರ್ಡ್ರ್.
ದೇವಸ್ಥಾನ. ಓಕೆ.
ಮತ್ತು ನಾವು ಪೊಲೀ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಅವರ ಯಾವುದು ಇನ್ಸ್ಟ್ರಕ್ಷನ್ ಪ್ರಕಾರ ನಾವು ಇನ್ಸ್ಟಾಲೇಷನ್ ಮಾಡಿರೋದು.
ಅವರ ಹ್ಮ್ ಹ್ಮ್
ಮತ್ತು ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ನಿಂದ ಸಹ ಎಂಪ್ಲಾಯ್ಸ್ ಇಲ್ಲಿ ಇರ್ತಾರೆ, ನಮ್ಮ ಸ್ಟಾಫ್ಸ್ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಓವರಾಲ್ ಇದನ್ನು ಒಂದು ಟೋಟಲಾಗಿ ಒಂದು ಒಳ್ಳೆ, ಅಂದರೆ ಜಾತ್ರೆಯಲ್ಲಿ ಏನು ಆಗಬಾರ್ದು ಅಂತ ಹೇಳಿ, ಏನಾದರೂ ಆದರೆ ಏನಾದರೂ ನಮಗೆ ಅದರ ಬಗ್ಗೆ ಯಾವುದು
ಓಕೆ. ಹ್ಮ್ ಓಕೆ. ಹಿಂದಿನ ವರ್ಷಗಳಲ್ಲಿ ಏನಾದರೂ ಇಂಥದ್ದು ನಿಮಗೆ ಈ ಸಿ ಸಿ ಕ್ಯಾಮರಾದಿಂದ ಓ ಈ ಥರದೊಂದು ಇನ್ಸಿಡೆಂಟ್ ಆದಾಗ ನಮಗೆ ಅದು ಪ್ರಯೋಜನ ಆಗಿದೆ ಎನ್ನುವಂಥದ್ದು ಯಾವ್ದಾದ್ರು ನೆನಪಿದೆ?
ಆಗಿದೆ ಸರ್. ಈಗ ಕೆಲವೊಮ್ಮೆ ಈಗ ಮಿಸ್ಸಿಂಗ್ ಆಗ್ತಾರೆ, ಕೆಲವೊಮ್ಮೆ ಸಣ್ಣ ಸಣ್ಣ ಮಕ್ಕಳು ಕ್ರೌ ಕ್ರೌಡಿಂದ ಮಿಸ್ ಆಗ್ತಾರೆ.
ಮಿಸ್ಸಿಂಗ್. ಹ್ಮ್
ಮತ್ತು ಇನ್ನೊಂದು ಏನಂದರೆ, ಈಗ ಈ ಥರ ಕ್ರೌಡ್ ಇರುವಾಗ ನಿಮಗೆ ಹೆಚ್ಚಿನವ್ರು ಏನಾಗ್ತದೆ ಅಂತ ಹೇಳಿದರೆ, ಇಲ್ಲಿ ಮೊಬೈಲ್ ಉಂಟಲ್ಲ ಅಂತ ಎಣಿಸ್ತಾರೆ, ಆಚೆ ಹೋಗ್ತಾರೆ ಈಚೆ ಹೋಗ್ತಾರೆ.
ಹ್ಮ್
ಬಟ್ ಇಲ್ಲಿ ಇಷ್ಟು ಕ್ರೌಡ್ ಇರುವಾಗ ಮೊಬೈಲ್ ನಿಮ್ಮ ನೆಟ್ವರ್ಕ್ ಜಾಮ್ ಆಗ್ತದೆ, ನಿಮಗೆ ಮೊಬೈಲಲ್ಲಿ ಕಮ್ಯುನಿಕೇಟ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ನಿಮಗೆ ಫುಲ್ ಕ್ರೌಡ್ ಇರುವಾಗ ಇಲ್ಲಿ ಕಾಲೇ ತಾಗೋದಿಲ್ಲ, ಯಾರಿಗೆ ಕಾಲ್ ಮಾಡಲಿಕ್ಕೆ ಆಗೋದಿಲ್ಲ, ಕಾಲ್ ಬರೋದೂ ಇಲ್ಲ.
ಹ್ಮ್ ಹೌದು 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 ಆಗುದಿಲ್ಲ.
ಸೊ ಆ ಟೈಮ್ನಲ್ಲಿ ನಿಮಗೀಗ ಈ ಸಿ ಸಿ ಕ್ಯಾಮರಾವೇ ತುಂಬ ಅಗತ್ಯ ಬೀಳ್ತದೆ ಅಂತೇಳಿ.
ಹ್ಮ್ ಹ್ಮ್ ಅಂದರೆ ಯಾವುದೊಂದು ಪ್ಲೇಸಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಇಲ್ಲಿಂದ ನಮಗೆ ನೋಡ್ಲಿಕ್ಕೆ ಉಂಟು.
ಹೌದು ಹೌದು ಹೌದು, ನೋಡಲಿಕ್ಕೆ ಆಗ್ತದೆ. ಯಾರಾದ್ರೂ ಈಗ ಮೂವ್ ಆದದ್ದು, ಆ ಈಚೆಯಿಂದ ಮೂವ್ ಆಗಿದ್ದಾರೆ, ಸೊ ಆಚೆ ಏನಾದ್ರು ಕಳಿಸ್ಲಿಕ್ಕೆಲ್ಲ.
ಓಕೆ. ಹ್ಮ್ ಎಷ್ಟು ವರ್ಷಗಳಿಂದ ಇಲ್ಲಿ ಇದನ್ನು ನೀವು ಮಾಡ್ತಾ ಇದ್ದೀರಿ ಸರ್ ನಿಮ್ಮ ವತಿಯಿಂದ?
ನಾವು ಅದೇ ಈಗ ಈಗ ಆರು ವರ್ಷ, ಇದು ಸಿಕ್ಸ್ತ್ ಇಯರ್.
ಆರು ವರ್ಷ, ಸಿಕ್ಸ್ ಇಯರ್.
ಬಟ್ ನಾವು ಈ ಈ ಥರ ಕ ಒಂದು ಕಂಟ್ರೋಲ್ ರೂಮ್ ಎಲ್ಲ ಮಾಡಿ ಈಗ ಈ ಥರ ಸೆಟಪ್ ಮಾಡ್ತಾ ಇರೋದು ಈಗ ಥರ್ಡ್ ಇಯರ್.
ಹ್ಮ್ ಹ್ಮ್ ಓಕೆ. ಒಟ್ಟು ಅಂದರೆ ನಿಮಗೆ ಒಂದು ಅಂದಾಜು ಈಗ ಕೇಬಲ್ ಆಗಿರ್ಬೋದು ಅಥವಾ ಕ್ಯಾಮರಾಗಳಾಗಿರ್ಬೋದು, ಇದು ಇಲ್ಲಿ ಪ್ರತ್ಯೇಕವಾಗಿ ಈಗ ಪುತ್ತೂರು ಜಾತ್ರೆಗಂತಲೇ ನೀವು ಇದನ್ನು ಜೋಡಣೆ ಮಾಡಬೇಕಾಗ್ತದಾ, ಅಲ್ಲ ಆಲ್ರೆಡಿ ನಿಮ್ಮಲ್ಲಿ ಈ ಥರ ಸೆಟಪ್ ಇದೆಯಾ?
ಇಲ್ಲ ಇದೆ, ಫೈಬರ್ ಆಪ್ಟಿಕಲ್ ಕೇಬಲ್ ಮತ್ತು ಮ್ಯಾಕ್ಸಿಮಮ್ ಐಟಮ್ಸ್ ಎಲ್ಲ ಇರ್ತದೆ.
ಹಾಂ
ಸೊ ಈ ಈ ಸರ್ತಿ ಒಂದು ಸ್ವಲ್ಪ ಅಂದರೆ ಈಗ ಎ ಸಿ ನಮ್ಮದಿತ್ತು ತೆಗೆದಿಟ್ಟದ್ದು, ಅದು ಇವತ್ತು ಅಂದರೆ ಮೊನ್ನೆ ಫಿಟ್ ಮಾಡುವಾಗ ವರ್ಕಿಂಗ್ ಇರಲಿಲ್ಲ, ಹಾಗೆ ಮತ್ತೆ ಅರ್ಜೆಂಟಿಗೆ ಎಂತ ಮಾಡೋದು, ಹೊಸತೆ ಹಾಕಿಬಿಟ್ಟೆ.
ಹಾಂ ಹೊಸದಾಕಿದ್ದೀರಿ.
ಓಕೆ, ಎಲ್ಲ ನಿಮ್ಮದು ಈಗ ಶೇಟ್ ಎಲೆಕ್ಟ್ರಾನಿಕ್ಸ್ನಲ್ಲಿರುವ ಕಾರಣ ಬಹುಶಃ ಇದಕ್ಕೆ ಪೂರಕವಾಗಿ ಇಲ್ಲಿ ಜೋಡಣೆ ಮಾಡಲಿಕ್ಕೆ ಇದು ಅನುಕೂಲಕರ ಆಗ್ತದೆ ಅಂತ.
ಹಾಗೆ. ಹೌದು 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 ಹೌದು. ಮತ್ತು ಇನ್ನೊಂದು, ನಾವು ಇಲ್ಲಿ ಎ ಸಿ ಜೋಡಣೆ ಮಾಡ್ತಾ ಇರೋದೇನೆಂದರೆ ಇಲ್ಲಿ ಟೆಂಪ್ರೇಚರಿಗೆ ಈಗ ನಮ್ಮ ಈ ಮಾನಿಟರ್ಸ್ ಎಲ್ಲ ಇದೆಯಲ್ಲ, ಈ ಮಧ್ಯಾಹ್ನದ ಬಿಸಿಲಿಗೆ ಈ ಫೈಬರ್ ಎಲ್ಲ ಇರ್ತಲ್ಲ, ಬೆಂಡ್ ಆಗುವ ಚಾನ್ಸಸ್ ಎಲ್ಲ ಇರ್ತದೆ.
ಹ್ಞೂ ಓಕೆ.
ಮತ್ತು ಇನ್ನೊಂದು ಡಸ್ಟ್ ಡಸ್ಟ್ ಹೋಗಬಾರ್ದು, ಯಾಕಂದರೆ ಇಲ್ಲಿ ಸಿಕ್ಕಾಪಟ್ಟೆ ಡಸ್ಟ್ ಹೊರಗಡೆ.
ಹ್ಞೂ
ಮತ್ತು ಇನ್ನೊಂದೇನೆಂದರೆ ನಮ್ಮ ಸ್ಟಾಫ್ ಆದರೂ ಸಹ ಇಲ್ಲಿ ಕೂತ್ಕೊಂಡು ಅವು ಅವರು ಕೂತ್ಕೊಳ್ಬೇಕಲ್ಲ.
ಹ್ಞೂ
ಈಗ ನಾವೊಂದು ಎರಡು ಜನ ಶಿಫ್ಟ್ ಮಾಡಿದರೂ ಸಹ ಅವರಿಗೆ ಅವರಿಗೆ ಸಹ ಅನುಕೂಲ ಆಗಬೇಕು, ಅವರಿಗೂ ಕೂತ್ಕೊಳ್ಳುವಾಗೆ ಇರಬೇಕು.
ಓಕೆ.
ಸೊ ಅದಕ್ಕೆ ನಾವು ಈ ಥರ ಸೆಟಪ್ ಮಾಡಿದ್ದೇವೆ ಸರ್. ಮತ್ತು ಇದರಲ್ಲಿ ಅದೇ ಮೂವತ್ತೆಂಟು ಕ್ಯಾಮರಾ ಉಂಟು. ಮತ್ತು ಅಡ್ವಾನ್ಸ್ಡ್ ನಾವು ಪಿ ಟಿ ಝೆಡ್ ಕ್ಯಾಮರಾ ಅಂತೇಳಿ ಇನ್ಸ್ಟಾಲ್ ಮಾಡಿದ್ದೇವೆ. ಅದು up to one fifty metre zoom ಆಗ್ತದೆ.
ಹ್ಞೂ ಹ್ಞೂ
ಸೊ ಅಲ್ಲಿ ನಾವು ಸೆಂಟರ್ ಪ್ಲೇಸ್ನಲ್ಲಿ ಇನ್ಸ್ಟಾಲ್ ಮಾಡಿದ್ದೇವೆ. ಅದು ನೂರೈವತ್ತು ಮೀಟ್ರಲ್ಲಿ ಸಹ ಕ್ಯಾಮರಾ ಒಂದು ಪರ್ಟಿಕ್ಯುಲರ್ ಒಬ್ಬರ ಮುಖವನ್ನಾಗಲಿ ಒಂದು ವೆಹಿಕಲ್ನ ನಂಬರನ್ನಾಗಲಿ ಅಷ್ಟೊಂದು ಝೂಮ್ ಮಾಡಲಿಕ್ಕೆ ಝೂಮ್ ಮಾಡಲಿಕ್ಕೆ ಆಗ್ತದೆ.
ಹಾಂ, ಅಷ್ಟು ಝೂಮ್ ಮಾಡ್ಬೋದು. ಓಕೆ.
ಅದು ಚೆನ್ನಾಗಿದೆ. ಅದು ಇಲ್ಲಿಂದಲೇ ಆಪ್ರೇಟ್ ಮಾಡ್ತಾರೆ.
ಹ್ಞೂ ಹ್ಞೂ ಮತ್ತು ರೊಟೇಟ್ ಆಗುವಂಥ ಕ್ಯಾಮರಾ ಅದು ರೊಟೇಟ್ಸ್ ಆಗುವ.
ಹೌದು, ಅದು ರೊಟೇಟ್ಸ್ ಆಗ್ತದೆ, ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗ್ತದೆ, ಝೂಮ್ ಆಗ್ತದೆ ಒನ್ ಫಿಫ್ಟಿ ಮೀಟರ್. ಹೌದು,
ಓಕೆ, ಅದೆಷ್ಟು ಕ್ಯಾಮರಾ ಇದೆ?
ಅದು ಒಂದಿದೆ ಒಂದಿದೆ.
ಒಂದು ಇರುವ ಬ್ರಹ್ಮರಥದ
ಮತ್ತು ಉಳ್ ಹೌದು ಹೌದು ಮತ್ತು ಉಳಿದದ್ದೆಲ್ಲ ಸ್ಟಿಲ್ ಕ್ಯಾಮರಾಸ್ ಇದೆ, ಸ್ಟಿಲ್ ಕ್ಯಾಮರಾಸ್ ಇದೆ.
ಸ್ಟಿಲ್ ಕ್ಯಾಮರಾ. ಓಕೆ, ದೇವಸ್ಥಾನದಿಂದ ಆ ಭಾಗದಿಂದ ಬರ್ತದಾ? ಅಂದರೆ ದೇವರ ಇದರಿಂದ ಒಳಭಾಗದ ಒಳಭಾಗದಿಂದ
ಯಾವ ಸೈಡ್ ಹೇಳಿದ್ದು? ಅಲ್ಲ, ಆಚೆ ಸೈಡ್ ನಾವು ಜಾಸ್ತಿ ಕ್ಯಾಮರಾ ಹಾಕಲಿಲ್ಲ, ಯಾಕಂದರೆ ದೇವಸ್ಥಾನದ ಆಲ್ರೆಡಿ ಕ್ಯಾಮರಾ ಉಂಟು, ಆಲ್ರೆಡಿ ಎಂಟು ಕ್ಯಾಮರಾ ಇದೆ ಆಲ್ರೆಡಿ ಆಚೆ.
ಆಲ್ರೆಡಿ ಇದೆ. ಓಕೆ, ಅದರ ಕಂಟ್ರೋಲ್ ರೂಮ್ ದೇವಸ್ಥಾನದಲ್ಲಿ.
ಹೌದು, ಅದರಲ್ಲಿ ಅಲ್ಲಿದೆ.
ಓಕೆ.
ಸೊ ನಾವು ಅಲ್ಲಿ ಎಲ್ಲಿ ಎಲ್ಲ ಕವರೇಜ್ ಆಗಲಿಲ್ಲ ಅಲ್ಲಿ ನಾವು ಈ ಈ ಕ್ಯಾಮರಾವನ್ನೆಲ್ಲ ಸಹ ಹಾಕಿದ್ದೇವೆ, ಇನ್ಸ್ಟಾಲ್ ಮಾಡಿದ್ದೇವೆ.
ಅಂದರೆ ಇಲ್ಲಿ ರಥಬೀದಿಯಲ್ಲಿ ಸಾಧಾರಣ ಎಲ್ಲಿವರೆಗೆ ಬರುತ್ತದೆ?
ನೆ ನೆಲ್ಲಿಕಟ್ಟೆ ತನಕ ಬರ್ತದೆ.
ನೆಲ್ಲಿಕಟ್ಟೆಯ ಹಾಂ
ಈಚೆ ಸೈಡ್ ವೆಂಕಟರಮಣ temple, ಮತ್ತು ಈಚೆ ಸೈಡ್ ಕೊಂಬೆಟ್ಟು ಎಂಟ್ರಿ.
ಹಾಂ
ಸೊ ಎಲ್ಲ ಏನು ಇಡೀ ಈಗ ನಮ್ಮ ಜಾತ್ರೆ ಗದ್ದೆಗೆ ಒಟ್ಟಿಗೆ, ಹೌದು, ಒಟ್ಟಿಗೆ ಏಳೆಂಟು ಎಂಟ್ರೀಸ್ ಇದೆ.
ಒಂಬತ್ತು ಹಾಂ ಎಂಟ್ರಿ ಆಗುವಂಥದ್ದು ಎಲ್ಲ ಕಡೆ.
ಎಲ್ಲ ಎಲ್ಲ ಆ ಎಂಟ್ರೀಸ್ ಎಲ್ಲ ಕವರ್ ಆಗ್ತದೆ.
ಓಕೆ ವೀಕ್ಷಕರೇ, ಇದು ನೀವು ಕಾಣ್ತಾ ಇರುವಂಥದ್ದು ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ರೊಟೇಟ್ ಆಗುವಂತಹ ವಿಶೇಷ ಸಿ ಸಿ ಕ್ಯಾಮರಾ ಇದು. ಬಹುಶಃ ಈಗಾಗಲೇ ರೂಪೇಶ್ ರವರು ಹೇಳಿರುವ ಹಾಗೆ ಇದು ಒಂದು ವೇಳೆ ಈ ಕ್ಯಾಮರಾದ ಮುಖಾಂತರ ಯಾವುದಾದ್ರೂ ವ್ಯಕ್ತಿಗಳು ಅಥವಾ ವಾಹನವನ್ನು ಅತ್ಯಂತ ಝೂಮ್ ಮಾಡಿ ನೋಡಬೇಕು ಅಂತ ಅನಿಸಿದರೆ, ಅದರ ಚಹರೆಯನ್ನು ನೋಡಬೇಕು ಅಂತಿದ್ರೆ ವ್ಯಕ್ತಿಗಳ ಬಹುಶಃ ಈ ಕ್ಯಾಮರಾವನ್ನು ಯೂಸ್ ಮಾಡಿಕೊಂಡು ನೋಡ್ತಾರೆ ಎನ್ನುವಂಥದ್ದು. ಅದರ ಕೆಳಭಾಗದಲ್ಲಿ ಮತ್ತೆರಡು ಆರ್ಡಿನರಿ ಕ್ಯಾಮರಾಗಳನ್ನು ಕೂಡ ಅಳವಡಿಸಿದ್ದಾರೆ. ತಾವೀಗ ಕಾಣ್ತಾ ಇರುವಂಥದ್ದು ಇದು ಶ್ರೀದೇವರ ಬ್ರಹ್ಮರಥದ ಮುಂಭಾಗದಲ್ಲಿ ಇರುವಂತಹ ಎರಡು ಸಿ ಸಿ ಕ್ಯಾಮರಾಗಳು. ಬ್ರಹ್ಮರಥದ ಮುಂಭಾಗದಲ್ಲಿ ಎರಡೂ ಭಾಗದಲ್ಲಿ ಎಡ ಮತ್ತು ಬಲಭಾಗಗಳಲ್ಲಿ ಸಿ ಸಿ ಕ್ಯಾಮರಾಗಳನ್ನು ಅಳವಡಿಸಿದ್ದಾರೆ. ಅದರ ಜೊತೆಗೆ ವಿಶೇಷವಾಗಿ ಬಲಭಾಗದಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗುವಂತಹ ವಿಶೇಷ ಕ್ಯಾಮರಾವನ್ನು ಅಳವಡಿಸಿರುವಂಥದ್ದು. ಹೀಗೆ ದೇವಸ್ಥಾನದ ಜಾತ್ರಾ ಗದ್ದೆಯ ಉದ್ದಕ್ಕೂ ಕೂಡ, ರಥಬೀದಿಯ ಉದ್ದಕ್ಕೂ, ನೆಲ್ಲಿಕಟ್ಟೆಯವರೆಗೂ ಕೂಡ ಮತ್ತು ಜಾತ್ರಾ ಗದ್ದೆಗೆ ಎಂಟ್ರಿ ಆಗುವಂತಹ ಆಯಕಟ್ಟಿನ ಪ್ರದೇಶಗಳಲ್ಲಿ, ಜಾಗಗಳಲ್ಲಿ ವಿಶೇಷವಾಗಿ ಕ್ಯಾಮರಾಗಳನ್ನು ಅಳವಡಿಸಿರುವಂಥದ್ದು. ಒಟ್ಟು ಜನಸಂಖ್ಯೆ ಸೇರಿ ಇಲ್ಲಿ ಎಲ್ಲ ಕಡೆಗೆ ಜ ಅದನ್ನು ನೋಡುವಂತಹ ವ್ಯವಸ್ಥೆ ಮತ್ತು ಒಟ್ಟು ಜಾತ್ರಾ ಗದ್ದೆಯಲ್ಲಿ ಎಲ್ಲಿ ಬೇಕಾದರೂ ಕೂಡ ಜನರನ್ನು ಅಥವಾ ಆ ಪ್ರದೇಶವನ್ನು ಗಮನಿಸಬೇಕು ಅಂತಿದ್ರೆ ಈ ಸಿ ಸಿ ಕ್ಯಾಮರಾವನ್ನು ಉಪಯೋಗಿಸ್ತಾ ಇದ್ದಾರೆ. ಇದು ಪುತ್ತೂರು ಹತ್ತೂರಿನ ಒಡೆಯ ಪುತ್ತೂರೇಶ್ವರ ದೇವರ ವೈಭವದ ಜಾತ್ರೋತ್ಸವ ಲಕ್ಷಾಂತರ ಮಂದಿ ಆಗಮಿಸುವಂತಹ ಹೊತ್ತಿನಲ್ಲಿ ವಿಶೇಷತೆಗೋಸ್ಕರ, ರಕ್ಷಣೆಗೋಸ್ಕರ ಸಿ ಸಿ ಕ್ಯಾಮರಾವನ್ನು ಅಳವಡಿಸುವ ಸ್ಟೋರಿ ಇದು ಪುತ್ತೂರಿನ ಶೇಟ್ ಎಲೆಕ್ಟ್ರಾನಿಕ್ಸ್ನವರು ನಡೆಸ್ತಾ ಇರುವಂಥದ್ದು. ಪುತ್ತೂರು ದೇವಳದ ವತಿಯಿಂದ, ದೇವಸ್ಥಾನದ ವತಿಯಿಂದ ಆಗುವಂಥದ್ದು. ಮತ್ತು ವಿಶೇಷವಾಗಿ ಅವರ ಮಾರ್ಗದರ್ಶನದಿಂದಲೂ ಈ ಸಿ ಸಿ ಕ್ಯಾಮರಾವನ್ನು ಅಳವಡಿಸಿ ಆ ಮೂಲಕವಾಗಿ ಭದ್ರತೆಯ ದೃಷ್ಟಿಯಿಂದ ಆ ಮಾಹಿತಿಗಳನ್ನು ಪಡ್ಕೊಳ್ಳುವಂಥ ವ್ಯವಸ್ಥೆಯನ್ನು ಸಿ ಸಿ ಕ್ಯಾಮರಾದ ಮುಖ ಮುಖಾಂತರ ಮಾಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ಉಮೇಶ್ ಮಿತ್ತಡಕ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.